ಮಕ್ಕಳು ಏನಕ್ಕೆ ಸರಿಯಾಗಿ ಊಟ ಮಾಡಲ್ಲ ಗೊತ್ತಾ? ಏನಕ್ಕೆ ಅಂದರೆ ಅಡುಗೆ ಆ ರೀತಿ ಮಾಡಿರ್ತಾರೆ. ಅದೇ ರೀತಿ ಮಕ್ಕಳಿಗೆ ಓದೋಕ್ಕೆ ಏನಕ್ಕೆ ಆಸಕ್ತಿ ಕಡಿಮೆ ಆಗ್ತಾ ಇದೆ ಗೊತ್ತಾ? ಏನಕ್ಕೆ ಅಂದರೆ ಪುಸ್ತಕಗಳನ್ನ ಆ ರೀತಿ ಬರೆದಿರ್ತಾರೆ. ನಮಗೆ ಹೇಗೆ ಇಷ್ಟವಿಲ್ಲದ ತಿಂಡಿ ಏನಾದ್ರು ತಿಂದರೆ, ಜಾಸ್ತಿ ತಿಂದರೆ ವಾಕರಿಕೆ ಆಗುತ್ತೋ, ಅದೇ ರೀತಿ ಇಷ್ಟವಿಲ್ಲದ ಪುಸ್ತಕ ಓದಿದ್ರೆ ವಾಕರಿಕೆ ಬರುತ್ತೆ ಮಕ್ಕಳಿಗೆ. ಮಕ್ಕಳು ಪುಸ್ತಕದಿಂದ ದೂರ ಆಗ್ಬಿಡ್ತಾರೆ. ಹಾಗಿದ್ರೆ ಏನು ಮಾಡಬೇಕು? ಏನು ಮಾಡಬೇಕು ಅಂದರೆ ಅದಕ್ಕೆ poornachandra tejasvi ಬರೆದಿರೋ ಪುಸ್ತಕ ಓದಿಸ್ಬೇಕು ಮಕ್ಕಳಿಗೆ. poornachandra tejasvi ಬರೆದಿರೋ ಪುಸ್ತಕ ಓದೋದ್ರಿಂದ ಮಕ್ಕಳಿಗೆ ಆ ಸ್ವಾದ ಗೊತ್ತಾಗುತ್ತೆ, ಆ ಪುಸ್ತಕದ ರುಚಿ ಗೊತ್ತಾಗುತ್ತೆ, ಕ್ಯೂರಿಯಾಸಿಟಿ ಬರುತ್ತೆ. ಪುಸ್ತಕ ಏನಕ್ಕೆ ಓದಬೇಕು ಅಂತ, ಮುಂದೆ ಓದಬೇಕು ಓದಬೇಕು ಅಂತ ಕ್ಯೂರಿಯಾಸಿಟಿ ಬರುತ್ತೆ, ಆಯಿತಾ? ಈ ಮಕ್ಕಳಲ್ಲಿ ಓದುವ ಅಭ್ಯಾಸ, ಅಭಿರುಚಿನ ಬೆಳೆಸ್ಕೊಳ್ಬೇಕು ಅಂದರೆ ಎಲ್ಲ ಮಕ್ಳಿಗೂ, ಅದರಲ್ಲೂ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳಿಗೆ ಚಿಕ್ಕದ್ರಿಂದನೇ ಪುಸ್ತಕ ಓದೋ ಅಭ್ಯಾಸನ ರೂಢಿಸ್ಬೇಕು. ಯಾರು ಬರ್ದಿರೋ ಓದಿಸ್ತೀರಾ? ನಿಮ್ಮ ಮಕ್ಕಳಲ್ಲೇನಾದರೂ ನೀವು ಓದುವ ಅಭಿರುಚಿ ಏನಾದ್ರು ಬೆಳೆಸಬೇಕು ಅಂದರೆ ಇದೇ ಭಾನುವಾರ 8ನೇ ತಾರೀಕು, ಆಯಿತಾ, ವಿವಿ ರಸ್ತೆಯಲ್ಲಿ ಅಂತರಂಗ.